ಇವತ್ತು ಮಂಗಳೂರಿನಲ್ಲಿ ಹೆಚ್ಚಾಗಿ ಮಾಡುವ ಕುಚಲಕ್ಕಿ ಪುಂಡಿ ಮಾಡಿದ್ದೇನೆ. ನೋಡಿ ಎಷ್ಟು ಬಿಳಿ ಬಿಳಿಯಾಗಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಥವಾ chicken curry, fish curry, chutney ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. Kitchen Recipes Mangalore ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮೊದಲಿಗೆ ಇಲ್ಲಿ ನಾನು ಎರಡು ಪಾವು ಕುಚಲಕ್ಕಿ ತಗೊಂಡಿದ್ದೇನೆ. ಎರಡು ಪಾವು ಅಂದರೆ ಅರ್ಧ ಕೆ ಜಿ. ಇದು ಆನಂದ್ ಕುಚಲಕ್ಕಿ ಬ್ರ್ಯಾಂಡ್. ಇದೇ ರೀತಿ ಇನ್ನೊಂದು ಬ್ರೌನ್ ಕುಚಲಕ್ಕಿ ಕೂಡ ಬರುತ್ತೆ, ಅದರಲ್ಲಿ ಕೂಡ ಪುಂಡಿ ಮಾಡಿಕೊಳ್ಬೋದು. ಈಗ ಇದನ್ನು ನಾಲ್ಕೈದು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ಅನಂತರ ನೆನೆಯಲಿಕ್ಕೆ ಸ್ವಲ್ಪ ಬಿಸಿ ಇರುವ ನೀರನ್ನು ಹಾಕಿಕೊಳ್ಬೇಕು. ಬಿಸಿ ನೀರು ಹಾಕೋದ್ರಿಂದ ಕುಚಲಕ್ಕಿ ಸಾಫ್ಟ್ ಆಗುತ್ತೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲಿಕ್ಕೂ ಸುಲಭ ಮತ್ತು ಪುಂಡಿ ಕೂಡ ಸಾಫ್ಟಾಗಿ ಬರುತ್ತೆ. ಈಗ ಬಿಸಿ ನೀರು ಹಾಕಿ ಇದನ್ನು ಆರು ಗಂಟೆ ನೆನೆಸಿಡಬೇಕು. ನಾನಿದನ್ನು ರಾತ್ರಿ ಮಲಗುವ ಮುಂಚೆ ನೆನೆ ಹಾಕಿದ್ದೇನೆ. ಇದೀಗ ಮರುದಿನ ಬೆಳಿಗ್ಗೆ ನೋಡಿ ಕುಚಲಕ್ಕಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಇದನ್ನು ಮತ್ತೊಮ್ಮೆ ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ತಂದಿದ್ದೇನೆ. ಹಾಗೆಯೇ ಇಲ್ಲಿ ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ಈ ತೆಂಗಿನ ತುರಿಯಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಹಾಕಿಕೊಂಡು ನೆನೆಸಿಟ್ಟ ಕುಚಲಕ್ಕಿಯನ್ನು ಕೂಡ ಸೇರಿಸಿ ಒಂದೇ ಸಲ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಹೀಗಾಗಿ ಇದನ್ನು ಎರಡು ಸಲ ಗ್ರೈಂಡ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಸ್ವಲ್ಪ ನೀರು ಹಾಕಿ ಒಂದು ಸಲ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿ. ಆಮೇಲೆ ಎಷ್ಟು ನೀರು ಬೇಕು ನೋಡಿಕೊಂಡು ಮತ್ತೊಮ್ಮೆ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಚಿರೋಟಿ ರವೆಯ ಅದಕ್ಕೆ ಗ್ರೈಂಡ್ ಮಾಡಬೇಕು, ತುಂಬ ನುಣ್ಣಗೆ ಗ್ರೈಂಡ್ ಮಾಡೋದು ಬೇಡ. ನೋಡಿ, ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಆಗಿರಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕಿಟ್ಟು ಅದೇ ಮಿಕ್ಸಿ ಜಾರಿಗೆ ಉಳಿದ ಕುಚಲಕ್ಕಿಯನ್ನು ಹಾಕಿ ಇದೇ ರೀತಿ ನೀರು ಹಾಕಿಕೊಂಡು ಮತ್ತೊಮ್ಮೆ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ. ನಂತರ ಉಳಿದ ತೆಂಗಿನ ತುರಿಯನ್ನು ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಗ್ಯಾಸ್ ಆನ್ ಮಾಡಿ ಮಧ್ಯಮ ಉರಿಯಲ್ಲಿ ಇದನ್ನು ಬಿಸಿ ಮಾಡಿ ಸ್ವಲ್ಪ ಗಟ್ಟಿ ಮಾಡಿಕೊಳ್ಬೇಕು, ಇಲ್ಲದಿದ್ದರೆ ಪುಂಡಿ ಕಟ್ಟಲಿಕ್ಕೆ ಆಗೋದಿಲ್ಲ. ಇದು ಬಿಸಿ ಆಗ್ತಾ ಇರುವಾಗ ಕೈ ಬಿಡದೆ ಮಗುಚುತ್ತಾ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿಯುತ್ತೆ. ನೋಡಿ, ತುಂಬ ಗಟ್ಟಿ ಮಾಡೋದು ಬೇಡ. ಈ ಹದಕ್ಕೆ ಬಂದಾಗಲೇ ಗ್ಯಾಸ್ ಆಫ್ ಮಾಡಬೇಕು. ತುಂಬ ಗಟ್ಟಿಯಾದರೆ ಹಿಟ್ಟು ಬೇಗ ಡ್ರೈ ಆಗಿ ಪುಂಡಿ ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಹಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಕೈಯನ್ನು ಚೆನ್ನಾಗಿ ತೊಳೆದು ಈ ರೀತಿ ಪುಂಡಿ ಉಂಡೆ ಮಾಡಿಕೊಳ್ಬೇಕು. ನಾನಿವತ್ತು ಈ ಪುಂಡಿ ಕೋಳಿ ಸಾರು ಜೊತೆ ತಿನ್ನಲಿಕ್ಕೆ ಮಾಡಿದ್ದೇನೆ, ತುಂಬ ಒಳ್ಳೆಯದಾಗ್ತದೆ.
ಪುಂಡಿಯನ್ನು ಬೇಕಿದ್ರೆ ಈ ರೀತಿ ತೂತು ಮಾಡಿ ಕೂಡ ಬೇಯಿಸ್ಬೋದು, ಆದರೆ ನಾವು ಹೆಚ್ಚಾಗಿ ರೌಂಡ್ ಉಂಡೆಯೇ ಮಾಡ್ತೀವಿ. ಎಲ್ಲ ಪುಂಡಿ ಕಟ್ಟಿದ ನಂತರ ಇಡ್ಲಿ ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಒಂದೊಂದು ಪುಂಡಿಯನ್ನು ಇಡಬೇಕು. ಮುಚ್ಚಳ ಮುಚ್ಚಿ ಇದನ್ನು ಅರ್ಧ ಗಂಟೆ ಬೇಯಿಸಿಕೊಳ್ಬೇಕು. ಅರ್ಧ ಗಂಟೆ ಆದ ನಂತರ ನೋಡಿ ಪುಂಡಿ ಚೆನ್ನಾಗಿ ಬೆಂದಿದೆ. ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಈ ರೀತಿ ನೀವು ಕೂಡ ಕುಚಲಕ್ಕಿ ಪುಂಡಿ ಮಾಡಿ ಚಿಕನ್ ಕರಿ, ಫಿಶ್ ಕರಿ ಅಥವಾ ಚಟ್ನಿ ಜೊತೆ ತಿಂದು ನೋಡಿ, ತುಂಬ ರುಚಿಯಾಗಿರುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.